Welcome to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಬಂದಿರೋದು ಒಂದು ಬೀದಿ ವ್ಯಾಪಾರಿಯ ಒಂದು ಇಂಟರ್ವ್ಯೂ ಮಾಡೋಕೆ. ದೊಡ್ಡ ದೊಡ್ಡವ್ರನ್ನ ಯಾರು ಬೇಕಾದ್ರೆ ಇಂಟರ್ವ್ಯೂ ಮಾಡ್ತಾರೆ, ಇಂಥ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಯಾರು ಕೂಡ ಇಂಟರ್ವ್ಯೂ ಮಾಡ್ತಾರೆ? ನಾವೇ ಮಾಡ್ಬೇಕು. ಯಾಕಂದ್ರೆ ನಾವು ಬಡವ್ರೆ, ಇವರು ಬಡವ್ರೆ. ಬಡತನದಲ್ಲೇ ವ್ಯಾಪಾರ ಮಾಡ್ತಾ ಇದಾರೆ, ಬಿಸ್ನೆಸ್ ಮಾಡ್ತಾ ಇದಾರೆ. ಅದಕ್ಕೋಸ್ಕರ ಅವ್ರನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀನಿ. ಸರ್, ನಿಮ್ಮ ಹೆಸರು?
ಮಕ್ಬೂಲ್, ಎಂ ಮಕ್ಬೂಲ್.
ಎಂ ಮಬೂರ್ ಅಂದ್ಬಿಟ್ಟು.
ಮಕ್ಬೂಲ್.
ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದ್ರ?
ಈಗ ನಾವು ಮೂವತ್ತು ಮೂವತ್ತೆರಡು ವರ್ಷ ಆಗ್ಬಿಡ್ಬೋದು.
ಮೂವತ್ತೆರಡು ವರ್ಷದಿಂದ. ಇದನ್ನ ನೀ- ನೀವೇ ಬೆಳೆದಿರೋ ಅಥವಾ ಮಾರ್ಕೆಟ್ ಇಂದ ತರ್ತೀರಾ?
ಮಾರ್ಕೆಟ್ನಲ್ಲಿ ತರೋದು.
ಮಾರ್ಕೆಟ್ ಇಂದ ತರ್ತೀರಾ? ಎಲ್ಲಿಂದ ತರ್ತೀರಾ, ಯಾವ ಊರಿಂದ?
ಇದು ಕಂಪ್ನಿಯಿಂದ ಬರ್ತೈತೆ, ಕಮಲಾಪುರ ಮತ್ತೆ ಅಲ್ಲಿ ಡೆಲಿವರಿ ಆಗಿ ಹೊಸಪೇಟೆ ಬರ್ತದೆ. ಹೊಸಪೇಟೆಯಿಂದ ಇಲ್ಲಿಗೆ ಡೆಲಿವರಿ ಆಗ್ತದೆ.
ಹ್ಮ್ ಇದಕ್ಕೂ ಮುಂಚೆ ಏನ್ ಕೆಲಸ ಮಾಡ್ತಿದ್ರಿ ನೀವು?
ಏನಿಲ್ಲ, ಓ- ಓದ್ತಿದ್ದೆ.
ಹ್ಮ್ ಏನ್ ಓದಿ ಏನ್ ಓದಿದ್ದೀರಾ?
ಮನೆ ಸ್ವಲ್ಪ ಏ ನಾಲ್ಕನೇ ಕ್ಲಾಸ್ ಓದೆ ಅಷ್ಟೇ, ಭಾಳ ಏನಿಲ್ಲ.
ಹಾ.
ಅದಾಗ ನಮ್ಮ ಫಾದರ್ ತೀರ್ಕೊಂಡ್ರು, ಹಂಗಾಗಿ ನಾವು ಹೊರಗಡೆ ಬಂದ್ವಿ, ದುಡಿಯಂತ ಬಂದ್ವಿ.
ಹ್ಮ್
ಫಸ್ಟ್ ಸ್ಟಾರ್ಟಿಂಗ್ ನಾವು ಒಬ್ಬರು ಹತ್ರ, ನಮ್ಮ ಸೌಗಾರ್ ತಮ್ಮನ ಹತ್ರ ಬಾರೆಹಣ್ಣು ವ್ಯಾಪಾರ ಮಾಡ್ತಿದ್ದೆ.
ಏನಪುರ? ಬಳ್ಳಾಣಪುರ, ಓಕೆ.
ಬಾರೆಹಣ್ಣು ಬಾರೆಹಣ್ಣು ಹಾಂ, ಅವ್ರು ನಮ್ಮ ಸೌಗಾರ್ ತಮ್ಮನ ಹತ್ರ ಬಂದಿದ್ದೆವು ಸ್ಟಾರ್ಟಿಂಗ್ನಾಗ.
ಬರೇಣ್ಣ, ಓಕೆ, ಬರೇಣ್ಣ. ಹಾ. ಹ್ಮ್ ಹ್ಮ್
ಅವ್ರ ಕಡೆಯಿಂದ ಬಂದು ಮತ್ತೆ ಅವ್ರ ಕಡೆಯಿಂದ ಅವ್ರ ಅಣ್ಣ ಅಂದ್ರೆ ನನಗೆ ಕರ್ಕೊಂಡ್ರು ಈ ವ್ಯಾಪಾರ.
ಹಾ.
ಅವ್ರ ಕಡೆಯಿಂದ ಅವ್ರ ಹತ್ರನೇ ಪರ್ಮಿಟ್ ಆಗ್ಬಿಟ್ಟು ಈಗ ಅವ್ರ ಹತ್ರನೇ ಈಗ ಮೂವತ್ತು ಎರಡು ವರ್ಷ ಆಯ್ತು.
ಮೂವತ್ತೆರಡು ಎರಡು ವರ್ಷಗಳಿಂದ ಇಲ್ಲೇ ಮಾಡ್ತಿದ್ರ ಇದೇ ಕೆಲಸ?
ಹಾಂ, ಇಲ್ಲೇ ಇಲ್ಲೇ, ಹೌದು, ಇದೇ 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 ಜಾಗದಲ್ಲಿ ಇಲ್ಲೇ ಮಾಡ್ತಾ ಇದ್ದು.
ಇದೇ ಜಾಗದಲ್ಲಿ.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದಿನ ಬಸ್ ಸ್ಟ್ಯಾಂಡಿಗೆ ಅಲ್ಲಿ ಇಲ್ಲಿ ಬಸ್ನಾಗ ಬಟ್ಟೆಯಾಗ ಮಾಡ್ತಿದ್ದೆ ವ್ಯಾಪಾರ.
ಹಾ.
ಈಗ ಅವಾಗ ಲೆವೆಲ್ ಬೇರೆ ಇತ್ತು. ಈಗ ಸ್ವಲ್ಪ ಬರ್ತಾ ಬರ್ತಾ ಏನೋ ಹೆಚ್ಚಿಗೆ ಆಗ್ತಾ ಇತ್ತು. ಏನಾಯ್ತು, ಗಾಡಿ ಹಾಕಕ್ಕೆ ಚಾಲೂ ಮಾಡಿದ್ರು. ಈ ಗಾಡಿ ಹಾಕೋದ್ರಿಂದ ಈಗ ಮೂವತ್ತು ಮೂವತ್ತೆರಡು ವರ್ಷ ಆಯ್ತು ಈಗ.
ಹ್ಮ್ ಮೂವತ್ತೆರಡು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡಿದ್ದೀರಾ.
ಹಾಂ, ಸ್ಟಾರ್ಟಿಂಗ್ನಾಗ ಒಂದು ಎರಡು ಮೂರು ವರ್ಷ ಪುಟ್ಟ್ಯಾಗ ಮಾಡಿದೆ, ಬಸ್ ಸ್ಟ್ಯಾಂಡ್ನಾಗ, ಬಸ್ನಾಗ.
ಹಾ. ಹಾ.
ಮತ್ತೆ ಆಮೇಲೆ ನಮಗೆ ಒಂಥರ ಮುಜುಗರ ಆದಂಗೆ ಅದು.
ಹ್ಮ್.
ಹಂಗಾಗಿ ಗಾಡಿ ಹಚ್ಕೊಟ್ರು ಸಾವ್ಕಾರ.
ಹೌದಾ?
ಗಾಡಿಯಾಗಿ ಅವ್ರ ಹತ್ರನೇ ಪರ್ಮನೆಂಟಾಗಿ ಮಾಡಕತ್ವಿ. ಹಾಂ,
ಮತ್ತೆ ಈಗ ಎಲ್ಲ ಹೆಂಗಿದೆ ಈ ಬಾಳೆಹಣ್ಣು ವ್ಯಾಪಾರ ಎಲ್ಲ?
ಬಾಳೆಹಣ್ಣು ವ್ಯಾಪಾರ ಮಾಮೂಲಿ ಐತಣ್ಣ, ಅಷ್ಟೇನು ಸ್ಪೀಡ್ ಇಲ್ಲ, ಹಂಗೆ ಸುಮ್ಮನೆ.
ಮೂವತ್ತು ವರ್ಷಗಳಿಂದ ಎಷ್ಟು ಬಾಳೆಹಣ್ಣು ಮಾಡ್ತಿದ್ರಿ ನೀವು? ದಿನಕ್ಕೆ ಎಷ್ಟೆಷ್ಟು ಆಗೋದು ಮತ್ತೆ ರೇಟ್ ಹೆಂಗಿತ್ತು ಅವಾಗ?
ರೇಟ್ ಅವಾಗ್ಲಿಂದ ನಾವು ಸ್ಟಾರ್ಟಿಂಗ್ನಾಗ ಹತ್ತು ಬಡೆ ಹತ್ತು ರೂಪಾಯಿಲಿಂದ ಮಾರಿವಿ. ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಈಗ ನಲ್ವತ್ತು ರೂಪಾಯಿ ನಿಂತೈತಿ.
ಹತ್ತು ರೂಪಾಯಿ ಇದ್ದ. ಹಾ.
ನಲ್ವತ್ತು ರೂಪಾಯಿ ಡಜನ್ ಮಾಡ್ತೀವಿ. ನಲ್ವತ್ತು ರೂಪಾಯಿ ಸ್ವಲ್ಪ ಮಾಗಿದವು ಇದ್ರೆ ಇಪ್ಪತ್ತು ಕೊಡ್ತೀವಿ. ಹಂಗೆ ಒಂದು ಮಾ ಬಾಳೆಹಣ್ಣು ಹೆಂಗೆ ಹೆಂಗೆ ಇದು ಆಕತೆ ಅದ್ರ ಮೇಲೆ ಡಿಪೆಂಡ್ ಆಗಿ.
ಹ್ಮ್. ಹ್ಮ್.
ಮಾಗಿದ ಬಾಳೆಹಣ್ಣು ಅಂದರೆ ಇಪ್ಪತ್ತು ರೂಪಾಯಿನೂ ಕೊಡ್ತೀವಿ, ಮತ್ತು ಮೂವತ್ತು ನಲ್ವತ್ತು ರೂಪಾಯಿ ಡಜನು ಕೊಡ್ತೀವಿ.
ಹ್ಮ್.
ಗ- ಗಟ್ಟಿ ಚಲೋ ಇದೆ ಬಾಳೆಹಣ್ಣು. ಸ್ವಲ್ಪ ಇದು ಏನಾರ ಎಡವಟ್ಟು ಆದ್ರೆ ಟೈಮ್ ಅಂದರೆ ಅವು ಹತ್ತು ರೂಪಾಯಿ ಡಜನು ಕೊಡ್ತೀವಿ. ಹಾಂ ಹಾಂ, ಆಗಿದೆ.
ಮದ್ವೆ ಆಗಿದೆನಾ? ಮದ್ವೆ ಆಗಿದೆನಾ?
ಮದುವೆ ಆಗಿ ಎರಡು ಹೆಣ್ಣು ಹುಡ್ರು, ಎರಡು ಹೆಣ್ಣು ಹುಡ್ರು.
ಪ್ರಸ್ತುತ ನಿಮ್ದು ಯಾವ ಊರು ಇವಾಗ?
ನಮ್ದು ಇದೆ ಹತ್ಮಾಳಿನೇ.
ಅರ್ಪಣಿನ?
ಹತ್ಮಾಳಿನೇ.
ಅರ್ಪಣೆಯಲ್ಲೇ ಇದ್ಕೊಂಡೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ
ಎಜುಕೇಶನ್ ನಾಲ್ಕನೇ ಕ್ಲಾಸ್ ಓದಿದ್ದೀರಾ?
ಹಾಂ, ನಾಲ್ಕನೇ ಕ್ಲಾಸ್ ಓದಿನಿ ಅಷ್ಟೇ. ಏನ ಎಲ್ಲ ಮರ್ತ್ಬಿಟ್ಟಿದೆ, ಎಲ್ಲ Love feeling.
ಹ್ಮ್. ಹ್ಮ್ love ಫೀಲಿಂಗ್, ಲವ್ ಆಗಿದೆ ನಿಮಗೆ?
ಹಂಗಾಗಿ ಎಲ್ಲ ಆಗಿದೆ, ಎಲ್ಲ ಮರ್ತು ಬಿಟ್ಟಿವಿ ಈಗ. ಎಲ್ಲ ಅದು ಬರ್ಲಿಕ್ಕೆ ಟೆನ್ಷನ್ ಇಲ್ರಿ.
ಒಂದು ಲವ್ ಫೀಲಿಂಗ್ ಇದೆ ಅಂತ ಕೇಳ್ಕೊಂಬರೋಣ. ಹೆಂಗ್ ಸ್ಟಾರ್ಟ್ ಆಯ್ತು ನಿಮ್ ಲವ್?
ಏ ಯಾವಾಗ ಬ್ಯಾಡ್ರಿ, ಈಗೆಲ್ಲ ಮರ್ತ್ಬಿಟ್ಟಿವಿ.
ಎಲ್ಲ ಹೇಳಿ.
ಇಲ್ಲ ಇಲ್ಲ ಬೇಡ ಸರ್, ಅವೆಲ್ಲ ಬೇಡ.
ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ.
ಇಲ್ಲ ಇಲ್ಲ ಅವ ಅದ್ರ ಬಗ್ಗೆ ಏ ಇಲ್ಲ, ಹೌದಾ, ಬೇಡ ಬೇಡ ಸರ್.
ಫ್ಲಾಶ್ ಬ್ಯಾಕ್ ಹೇಳಿ. ಓಕೆ, love story ಹೇಳಕ್ ಯಾಕೋ ಅವರು ನಾಚ್ಕೊಳ್ತಾ ಇದಾರೆ. ಮತ್ತೆ ನಿಮ್ಮ ಹುಟ್ಟೂರು ಇದೇನಾ ಹರಪನಹಳ್ಳಿನ?
ಹಾಂ, ಇದೆ ಅದು ಮಾಡಿ.
ಫ್ಯಾಮಿಲಿ ಎಲ್ಲ ಇಲ್ಲಿ ಇದೆ ಇದೆ ಅದಲ್ಲ?
ಎಲ್ಲ ಇದೇ ಊರಾಗ ನಾನು ಮದುವೆ ಆಗಿದ್ದು ಇದೇ ಊರಾಗ.
Love marriage, arrange marriage?
ಏ ಅರೇಂಜ್ ಮ್ಯಾರೇಜ್ ಸರ್.
ನೋಡಿ, ಅರೇಂಜ್ ಮ್ಯಾರೇಜ್ ಆಗಿದ್ದಾರೆ. ಫೈನಲಿ ಅವ್ರು ಹೇಳ್ತಾ ಇದಾರೆ ಲವ್ ಮಾಡಿದ್ದಾರೆ ಮುಂಚೆ, ಬ್ರೇಕಪ್ ಆದ್ಮೇಲೆ ಮದುವೆ ಆಗಿದಾರಲ್ಲ, ಬ್ರೇಕಪ್ ಆದ್ಮೇಲೆ ಬೇರೆ ಮದುವೆ ಆಗಿದ್ದಾರೆ.
ಹೌದು.
ಪ್ರೆಸೆಂಟ್ ಜನರೇಷನ್ ಅಲ್ಲಿ ಅದೇ ತಾನೇ ನಡೀತಾ ಇರೋದು, ಯಾರೋ ಲವ್ ಮಾಡ್ತಾರೆ, ಯಾರನ್ನೇ ಮದುವೆ ಆಗ್ತಾರೆ. ಬಟ್ ಅದ್ರ ಬಗ್ಗೆ ಅವರು ಅನುಭವ ಹಂಚ್ಕೊಳ್ತಾ ಇಲ್ಲ.
ಹೌದು.
ಇರ್ಲಿ, ಇವಾಗ ಹೆಂಗ್ ನಡೀತಾ ಇದೆ ಬಾಳೆಹಣ್ಣೆಲ್ಲ ವ್ಯಾಪಾರ? ಚೆನ್ನಾಗಿ ನಡೀತಾ ಇದೆನಾ?
ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಐತಿ ಸರ್.
ಹ್ಮ್
ಹ್ಞೂ, ಹಂಗೆ ಒಂದು ಅವ್ರ ಜೀವನ ನಡೆಯಕತ್ತೈತಿ, ಟುಕು ಟುಕು ನಡೆಯಕತ್ತೈತಿ.
ಜೀವನ ನಡೀತೈತೆ.
ಹೌದು.
ದಿನಕ್ಕೆ ಎಷ್ಟು ಉಳಿಸ್ತೀರಾ ನೀವು ಲಾಭ?
ಲಾಭ ಅಂತ ಏನಿಲ್ಲ ಸರ್, ನಮ್ದು ಸೌಕರ್ಯ. ನಾವು ನಾವು ನಮ್ಮ ಸೌಕರ್ಯ ವಾರಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ನಮ್ದೆಲ್ಲ ಖರ್ಚು ತೆಗ್ದು.
ಹ್ಮ್ ಎರಡ್ ಸಾವಿರ ಅಂದ್ರೆ ಇದು ನಿಮ್ ಸ್ವಂತ ಅಲ್ಲ, ನಿಮ್ದು ಅಲ್ವಾ ಅದು?
ಇಲ್ಲ ಇಲ್ಲ, ಸ್ವಂತ ಅಲ್ಲ, ನಮ್ಮ ಸೌಕರ್ಯ.
ಸ್ವಂತ ಅಲ್ಲ ಅಂದ್ರೂ ಕೂಡ ಮೂವತ್ತು ವರ್ಷಗಳಿಂದ ಇದೇ ಕೆಲಸ ಮಾಡ್ಕೊಂಡಿದ್ದೀರಾ
ಹೌದು, ಒಬ್ರ ಹತ್ರ ಮಾರೋದು ನಾನು.
ನೀವು. ಸ್ವಂತ ಮಾಡ್ಕೋಬೋದಲ್ಲ ಬರ್ತಾ ಬರ್ತಾ?
ಮಾಡ್ಬೋದು, ಅವು ಒಬ್ರ ಕೈಲಿ ಏನು ಆಗಲ್ಲ.
ಹೌದಾ?
ಹೌದು, ಈ ಥರದ್ದು ಬಟ್ಟೆ ಆಗೋದು ಅವೆಲ್ಲ ಒಬ್ರ ಕೈಲಿ ಆಗಲ್ಲ.
ಒಬ್ರಿಂದ ಆಗಲ್ಲ. ಹ್ಮ್
ಅದೇಂದ್ರೆ ಇಬ್ರು ಮೂವರು ಬೇಕು, ಅವೆಲ್ಲ ಆಗಿಲ್ಲ ಮಾತು.
ಹ್ಮ್
ಹಂಗಾಗಿ ಒಬ್ರ ಕಡೆ ಹೆದಿ.
ಅಂದ್ರೆ ನಿಮ್ ದಿನಗೂಲಿನ ಅಥವಾ ಹೆಂಗೆ?
ಹೌದು. ಹಾಂ, ದಿನ ಕೊಡಿ ಸರ್, ವಾರಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ.
ಎಷ್ಟು ಕೊಡ್ತಾರೆ? ವಾರಕ್ಕೆ ಎರಡ್ ಸಾವಿರ.
ವಾರಕ್ಕೆ ಎರಡು ಸಾವಿರ ಕೊಡ್ತಾರೆ.
ತಿಂಗಳಿಗೆ
ನಮ್ದೆಲ್ಲ ಖರ್ಚು ಗಿರ್ಚು ಎಲ್ಲ ಇದ್ರಾಗ ಹೋಗತ್ತೆ.
ಖರ್ಚೆಲ್ಲ ಇದ್ರಾಗ ಎರಡ್ ಸಾವಿರ ಕೊಡ್ತಾರೆ.
ಹೌದು, ಹಾಂ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಸರ್.
ವಾರಕ್ಕೆ ಎರಡ್ ಸಾವಿರ ಎಂಟು ಒಂದ್ ಹತ್ತು ಸಾವಿರ ಉಳಿಯುತ್ತೆ.
ಹಾಂ ಹಾಂ, ಆಗ್ಬೋದು, ಖರ್ಚು ಗಿರ್ಚು ಎಲ್ಲ ಸೇರಿಸಿ ಎಲ್ಲ ಆಗ್ಬೋದು ಸರ್.
ಹ್ಮ್ ಹತ್ತು ಸಾವಿರ ಉಳಿಯುತ್ತೆ.
ಹಾಂ
ಹಾ, ನೈಸ್. ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ ಅನ್ಸುತ್ತೆ. ಕಡಿಮೆ ಯಾರಾದ್ರೂ ಹೊಟ್ಟೆ ಹಸ್ಕೊಂಬಂದು ಸರ್ ತುಂಬಾ ಹೊಟ್ಟೆ ಹಸುವಾಗಿದೆ ಸರ್, ಒಂದೆರಡು ಬಾಳೆಹಣ್ಣು ಕೊಡಿ ಅಂದ್ರೆ ಕೊಡ್ತೀರಾ?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್. ಏ ಹಂಗೇನಿಲ್ಲ, ಕೊಡ್ತೀವಿ ಸರ್.
ನಿಮ್ಮ ಓನರ್ ಏನಾದ್ರು ಅಂತಾರೆ ಇದಕ್ಕೆ?
ಏ ಇಲ್ಲ ಇಲ್ಲ, ಅದ್ರ ಬಗ್ಗೆ ಏ ನಮ್ಮ ಓನರು ಹಂಗೇನಿಲ್ಲ. ಕೊಡಪ್ಪ ಇದೇವರು ಅವರು ನಮ್ಮ ಚಿಕ್ಕಪ್ಪರ ಬೇಕು ಅಂದರೆ ದೂರದ ರಿಲೇಷನ್.
ಯಾವ್ರವ್ರು ಓನರ್? ಓನರ್ ಯಾವ್ರವ್ರು? ಇದೇವ್ರ? ಹೌದಾ?
ಹಾಂ, ಚಿಕ್ಕಪ್ಪರ ಬೇಕು.
ಹಾ
ಅವರು ಹಂಗೇನು ಕಂಡೀಷನ್ ಮಾಡೋದು ಸರ್, ಕಂಡೀಷನ್ ಮಾಡೋದು ಸರ್.
ಹಾ
ಅವು ಏನಪ್ಪ ಅಂದರೆ ಮಾಡ್ಕೊಂಡು ಹೋಗಪ್ಪ ಚೆನ್ನಾಗಿ.
ಚೆನ್ನಾಗ್ ಮಾಡ್ಕೊಂಡು ಹೋಗ್ತಾರೆ.
ಹೌದು
ನಿಜವಾಗ್ಲೂ ಮೂವತ್ತು ವರ್ಷಗಳಿಂದ ಮಾಡ್ತೀರಾ ಅಂದ್ರೆ ಅವ್ರ ಓನರ್ ಅವ್ರು ನಿಮ್ಮ ಮೇಲೆ ಯಾವ ತರ ನಂಬಿಕೆ ಇಟ್ಟಿದ್ದಾರೆ, ನೀವು ನಂಬಿಕೆ ಉಳ್ಸ್ಕೊಂಡು ಹೋಗಿದ್ದೀರಾ.
ಹೌದು ಹೌದು
ನಂಬಿಕೆ ಇದ್ದಾನೆ ತಾನೇ ಈ ವ್ಯಾಪಾರ ಮಾಡ್ತಾರೆ ನೀವೆಲ್ಲ.
ಹೌದು
ತುಂಬಾ ಖುಷಿ ಆಗುತ್ತೆ. ನಿಮ್ ತುಂಬಾನೇ ಕಷ್ಟ ಪಡ್ತಾ ಇದ್ದೀರಾ ಈ ಕೆಲಸದಲ್ಲಿ. ಆ, ಇಂಥವ್ರನ್ನ ಇಂಟರ್ವ್ಯೂ ಮಾಡ್ಬೇಕು
ಹೌದು. ಬಿಸಿಲು ಮಳೆ ಎಲ್ಲ ಅವೆಲ್ಲ ನೋಡಲ್ಲ ಅವು. ಬಿಸಿಲು ಬಂದ್ರೂ ಮಾಡಬೇಕು, ಮಳೆ ಇದ್ರೂ ಮಾಡ್ಬೇಕು ಸರ್.
ಆಕ್ಚುಲಿ. ಹೌದು, ಆಕ್ಚುಲಿ ದೊಡ್ಡ ದೊಡ್ಡವ್ರನ್ನ ಯಾರು ಬೇಕಾದ್ರೆ ಇಂಟರ್ವ್ಯೂ ಮಾಡ್ತಾರೆ.
ಹೌದು.
ಸಣ್ಣ ಪುಟ್ಟ ವ್ಯಾಪಾರಿಗಳ ಒಂದು ಹಿನ್ನೆಲೆ ತುಂಬಾ ಕಷ್ಟಕರವಾಗಿರುತ್ತೆ. ಅದನ್ನ ಯಾರು ಕೂಡ ಹೇಳ ಹೇಳಲ್ಲ, ಯಾರು ಕೂಡ ಬಂದು ಕೇಳಲ್ಲ. ಅದನ್ನ ಆ ಕೆಲಸ ನಾವು ಮಾಡ್ಬೇಕು. ಯಾಕಂದ್ರೆ ನಮ್ ನಾನ್ ಇದೇ ತಾಲೂಕವನೇ, ಹರಪನಹಳ್ಳಿ ತಾಲೂಕವನೇ. ಹೇಳಿದ್ನಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ತಾಲೂಕನ್ನು ಕರ್ನಾಟಕದಲ್ಲಿ ಒಂದ್ ಲೆವೆಲ್ಗೆ ತಗೊಂಡ್ ಹೋಗ್ಬೇಕಂತ ಇದ್ದೀನಿ. ಅದಕ್ಕೆ ನಮ್ಮ ತಾಲೂಕಿನ ಎಲ್ಲಾ ಜನರು ಮತ್ತೆ ಕರ್ನಾಟಕದ ಜನರ ಸಪೋರ್ಟ್ ಬೇಕೇ ಬೇಕು. ಸಪೋರ್ಟ್ ಕೊಡ್ತೀರಾ ಅಂತ ಮಾಡಿದೀನಿ. ಆಲ್ಮೋಸ್ಟ್ ಎಲ್ರಿಗೂ ಶೇರ್ ಮಾಡಿ. ನನ್ ಕಡೆಯಿಂದ ಯಾರೇ ಬಡವರಿರ್ಲಿ, ನನ್ ಕಡೆಯಿಂದ ಏನ್ ಹೆಲ್ಪ್ ಬೇಕೋ ಅದನ್ನ ಖಂಡಿತ ನಾ ಮಾಡೇ ಮಾಡ್ತೀನಿ. ಒಟ್ನಲ್ಲಿ ನಮ್ಮ ತಾಲೂಕು ಹಿಂದುಳಿದ ತಾಲೂಕು ಆಗಬಾರ್ದು, ಮುನ್ನುಗ್ಬೇಕು. ಮುನ್ನುಗ್ಬೇಕಂದ್ರೆ ನೀವೆಲ್ಲ ವಿಡಿಯೋಸ್ ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಹಾಗೆ ಪದೇ ಪದೇ ಹೇಳ್ತೇನೆ, ಹರಪನಹಳ್ಳಿಯಲ್ಲಿ ಒಂದು ಟೀಮ್ ಇದೆ, ಲಿಕ್ವಿಡ್ ಅಂತ ಟೀಮ್ ವರ್ಕ್ ಮಾಡ್ತಾರೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. Thank you so much bro.